ಹಾಯ್, ನಮಸ್ತೆ, good Modicare morning. Mahantesh Gowali, Gulbarga. ಇವ್ರ ಪ್ಲಾಟಿಗೆ ಇದು ಎರಡನೇ ವಿಸಿಟಿಂಗ್, ಸಾರಿ ಇದು ಮೂರನೇ ವಿಸಿಟಿಂಗ್. ಮೊದಲೊಂದು ಸರ್ತಿ ಎಣ್ಣೆ ಕೊಟ್ಟು ಹೋಗಿದ್ದೆ, ಅದಾದ್ಮೇಲೆ ಮತ್ತೆ ನೋಡಿ ಹೋದಿವಿ, ಅದ್ರದ್ದೊಂದು ವಿಡಿಯೋ ಮಾಡಿದೀವಿ, ಅಪ್ಲೋಡ್ ಮಾಡಿದೀವಿ ನಾವು ಆಲ್ರೆಡಿ. ಆ್ಯಂಡ್ ಇದು ಮತ್ತೆ ಮೂರನೇ ವಿಸಿಟಿಂಗ್. ಒಂದು 20 ದಿವ್ಸ ಗ್ಯಾಪ್. ಪ್ರೊಸೀಜರ್ ಹೆಂಗಾಗ್ಯದ, ಕಬ್ಬು ಹೆಂಗೆ ಹೊಂಟದ ನೋಡ್ಕೊಂಡು ಹೋಗೋ ಸಲ ನಾವು ಮತ್ತೆ ಬಂದಿದ್ದೀವಿ. ಆ ಕಬ್ಬಿನ ರೈತರು ಅದಾರ ಇಲ್ಲಿ, ಅವ್ರ ಜೊತೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹೆಂಗದ್ರ ಈಗ, ಹೆಂಗದ್ರ ಸದ್ಯಕ್ಕೆ? ಎಷ್ಟು ತಿಂಗಳು ಅದಾರ ಕಬ್ಬಿಗೆ ಎಕ್ಸಾಕ್ಟ್?
5 ತಿಂಗಳು ಅದ ರೀ ಸರ್.
5 ತಿಂಗಳು.
ಹಾಂ,
ಎಷ್ಟಂತ ಯಾವಾಗ ಹಚ್ಚಿರಿ?
ಮೇದಾಗ ಹಚ್ಚಿದೇವ್ರಿ ಸರ್.
ಮೇ, ಮೇ ಜೂನ್ ಜುಲೈ ಅಂದ್ರೆ 3 ತಿಂಗಳ ಕಬ್ಬು ಐತಿ.
ಹಾಂ ಹಾಂ, 3 ತಿಂಗಳು.
5 ತಿಂಗಳು ಹೆಂಗ ಆಗ್ತದ್ರಿ?
3 ತಿಂಗಳು ಅನ್ರಿ ಅದೇ ಹಂಗೆ.
3 ತಿಂಗಳ, 3 ತಿಂಗಳ.
ಹಾಂ,
ಏನೆಲ್ಲ ಹೆಂಗ ಅನ್ಸ್ಲಾಗತ್ತ ನಿಮಗೆ, ಹೆಂಗ ಅನಸ್ತದ?
ಈಗ ನೋಡ್ರಿ ಸರ್, ಹೊಸ ಹೊಸ ಪೀಲ್ ಬಂದಾವ. ಪೈಲ ಬರೀ ಜೇಟ್ ಇತ್ರಿ, ಮಗ್ಗಲ್ ಮರಿ ಪಿರಿ ಮನಗಂಡ ಬಂದು ಈಗ ದರ್ಸ್ ಕಾಣಿಸ್ತದ್ರಿ ಕಬ್ಬ.
ಹ್ಮ್ ಹ್ಮ್ ಹ್ಮ್
ಈಗೇನು ನಮಗಾರ ಪಾಸ್ ಬಿದ್ದದ್ರಿ ಇದು.
ಹಾ, ಈಗ ಮತ್ತೇನ್ ಮರಿಗಳ ಸಂಖ್ಯೆ ಹೊಸ ಪೀಲ್ ಅಂದ್ರೆ ಚಲೋ ಬಂದಾವ. ಗಣಕಿ ಹೆಂಗ್ ಕಟ್ಕೊಳಕತ್ತದ್ರಿ?
ಹಾಂ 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 ರೀ, ಗಣಕಿ ಬಿ ಪಿಂಡ್ ಅದ ರೀ ಸರ.
ಗಣಕಿ ಖುಷಿ ಅದ ರೀ.
ಹಾಂ ರೀ,
ಜಗಳಾಡಕತ್ತಾರ ಅವ್ರ ಕಾಲೆಲ್ಲ ಕತ್ತಲಾಗ್ಯಾವ. ಮತ್ತೆ ಎದಕ್ ಎದಕ್ ಬಳಸ್ತಾರಿ ನೀವು?
ನಾವು ಹತ್ತಿಗೊಂಡು ಡೋಸ್ ಹೊಡೆದೇವ್ರಿ, ಅದೇ ಒಂದು ಥೋಡೆ ಉಳ್ದಿದ್ರಿ.
ಹಾ,
ಇಲ್ಲಿದ್ದು ಒಯ್ದು ಅಲ್ಲೊಂದ್ ಜರ ಕಬ್ಬಿಗೆ ಹೊಡೆದು ನೋಡ್ಬೇಕು ಫರಕ್ ಅದ, ಅದು ಬಿ ಫರಕ್ ಅದ್ರಿ, ಒಂದ್ ಎರಡು ಪಂಪ್ ಹೊಡೆದಿದ್ದು.
ಹತ್ತಿ ಹೊಡೆದಿದ ನಾವು.
ಹಾಂ ರೀ,
ಮತ್ತ ಎದಕ್ ಎದಕ್ಕ ತೋರಿಸ್ಬೋದಾ ಕಬ್ಬ ಒಳಗ್ ಹೆಂಗ್ ಹೆಂಗ್ ಅದ?
ಮತ್ತೆ ಇದೇ ಹತ್ತಿ ರೀ. ಹಾಂ ಹಾಂ, ಒಳಗೆ ಬರ್ರಿ ಸರ್.
ಒಳಗ್ ನೋಡಮ್ರಿ. ತೋರಿಸ್ರಿ. ಅದು ಕಬ್ಬ ಮಾಡೋದ್ ದೊಡ್ಡದಲ್ರಿ, ಕಬ್ಬ ಮಾಡೋದ್ ತರೀಕ ಅದರಿ ಅಷ್ಟೇ. ಕಬ್ಬಿಗೆ ಏನ್ ಕೊಡ್ಬೇಕು, ಯಾವ ಹಂತದಾಗ ಏನ್ ಕೊಡ್ಬೇಕು. 3 ತಿಂಗಳ ಕಬ್ಬ ಅದ ಇದು. ನಿಮ್ಗೆ ಒಳಗಡೆ ಹೋದಾಗ ತೋರಿಸ್ತೀನಿ. ಒಳಗ್ ಹೊಲಕ್ ಬರ್ಲಾಗ್ಯದ ಕಬ್ಬು. 3 ತಿಂಗಳ ಬೆಳೆ 3-4 ತಿಂಗಳು ಹಿಡೀರಿ, ಬೇಡ ಅನ್ನಲ್ಲ. ಒಳಗ್ ಹೊಲಕ್ ಬರ್ಲಾಗ್ಯದ ಕಬ್ಬು. ಇವಾಗ ನಾ ಇದು ಒಂದೇ ಮಾಡ್ರಿ ಅಂತ ಅನ್ನಂಗಿಲ್ಲ, ಥಿಯರಿ ಫಾಲೋ ಅಪ್ ಮಾಡ್ರಿ.
ಇಲ್ಲ ಬರೋ
ಯಾವ ಟೈಮ್ನಾಗ ಏನ್ ಹಾಕ್ಬೇಕು, ಯಾವ ಟೈಮ್ನಾಗ ಏನಿಲ್ಲ, ಅದು ಪ್ರೊಸೀಜರ್ ನೀವು ಮಾಡಿದ್ದೆ ಆದ್ರ ಬೆಳೆ ಮಾತ್ರ ಅದ್ಭುತ ಬರ್ತದ. ಅವ್ರ ಒಳಗ್ ಹೋಗ್ತೀವಿ ಈಗ ಕಬ್ಬಿನಾಗ ನೋಡ್ಬೋದು. ಇದು ತೋರ್ಸ್ರಿ ಈ ಸೈಡಿಂದನು.
ಈ ಸೈಡ್ ಅಂದ್ರೆ ಏನು ಇದ್ದಿತ್ತಿಲ್ಲ ನೋಡ್ರಿ, ಒಟ್ಟು ಏನು ಅಲ್ಲಿ ಇಲ್ಲಿ ನೀರು ಉಣಿಸ್ತಿದ್ದ ಪೂರಾ ಬೈಲಿತ್ರಿ.
ಹಾ ಹಾ, ಅಲ್ಲಿಂದ ಮಾತಾಡಿದ
ಮನಗಂಡ ಪೀಲ್ ಬಂದವ್ರಿ. ಈಗ ನೋಡ್ರಿ, ಬಂದು ಒಲೆ ಹೊಸ ನೀವು ಬಂದು ಹೋದ ಬಳಕ ಈಗ ಏನು ಕೊಟ್ಟರೆ ಎಣ್ಣೆ ಹೊಡೆದ ಬಳಕ ಈ ಒಟ್ಟು ಹೊಸದೇ ಅದು.
ಈ ಕಡೆ ತೋರಿಸ್ರಿ ಹಂಗೆ,
15 ದಿನದಾಗ ಹಿಡ್ಕೊತ ಈ ಕಬ್ಬಿ ಹಿಡಿತಂದ್ರ ಈ ಸೈಡ್ ಮ್ಯಾಗಿನ ಸೈಡ್.
ಈ ಕಡೆ ತೋರ್ಸ್ರಿ. ಈಗ ಕಬ್ಬು ಇದೇ ಹಂಗದ ನೋಡ್ಕೊಡ್ರಿ. ಈಗ ಕೆಳಗ ಗಡ್ಡಿಗಳು ತೋರ್ಸ್ರಿ, ಕಬ್ಬು ತೋರ್ಸ್ರಿ, ಗಣಕಿ ತೋರ್ಸ್ರಿ.
ಹ್ಮ್
ನಮ್ ಜನಕ್ಕ ಸತ್ಯ ಹೇಳಿದ್ರ ಅರ್ಥ ಆಗಲ್ರಿ. ಸುಳ್ಳು ಹೇಳಿ ಸುಳ್ಳು ಹೇಳಿ ಮೋಸ ಮಾಡಿದ್ರ ಬಾಳ ದೌಡ ಅರ್ಥ ಆಗ್ತದೆ. ಎರೆಹುಳು ಸುಮ್ ಸುಮ್ನೆ ಉತ್ಪತ್ತಿ ಆಗಲ್ಲ ಸರ್.
ಹ್ಮ್
ಭೂಮಿದಾಗ ಆ ತರ ಶಕ್ತಿನೂ ಬೇಕು, ಮಾಡುವಂತದ್ರಾಗ ಥಿಯರಿನೂ ಬೇಕು.
ಹ್ಮ್ ಈಗ ತುಂಬಾ ಆ ದಂಡಿಗೆ ಒಂದ್ ಎರಡು ಸಾಲ ಬಿಟ್ಟು ಈಗ ತುಂಬಾ ಏನಂದ್ರ ಈ ಟೈಪ್ ಅದ್ರಿ ಈಗ.
ಈ ನಮನ ಕಬ್ಬು ಬಂದದ ಇದು. ಈಗ ಇಲ್ಲಿ ನಾನು ಪರೀಕ್ಷೆ ಮಾಡಿ ತೋರಿಸ್ತೀನಿ.
ನಿಮ್ಮ ಈಗ ನೋಡಿ ಇವು ಪೈಲ ಭಾಳ ಸಣ್ಣ ಇದ್ವು ಇವು ಇವು ಸ್ವಲ್ಪ ಗಣಿ ಬಿ ಪಿಂಡ್ ಆಗ್ಯಾವ.
ಇದು ಒಂದು ಎಲಿ ಅದ ರೀ. ಹಾ ಹಾ ಏಸಾವ್ ಗಣಕೆ ಅಣಸ್ರಿ ನೋಡಮ್.
1 2 3 4 5 6 7 8 9 10 ರೀ.
10 ಗಣಕಿ 3 ತಿಂಗಳದಾಗ, 3-4 ತಿಂಗಳು ಹಿಡ್ರಿ.
ಹಾಂ ಹಾಂ
ಎಲಿ ಸರ ನಿಮ್ಗೆ ಆಗಳಲ್ಲಿ ಏನ್ ತೋರಿಸ್ರಿ? ಎಷ್ಟು ಬಟ್ ಕೂತುರಿ?
3 ಬಟ್ಟ 4 ಬಟ್ಟ ನೋಡ್ರಿ, 4 ಬಟ್ಟ 4.
3 ಬಟ್ ಭರ್ಪೂರ್ 4 ಬಟ್ ಕೂತಾವ. ನಿಮ್ಗೆ ಅಲ್ಲಿ ಏನ್ ಹೇಳ್ದ 4 ಬಟ್ ಕೂಡ್ಬೇಕ್ರಿ ಅಂತ.
ಹಾಂ ರೀ,
ಕಬ್ಬ ಗ್ರೋತ್ನಾಗ ಅದ ರೀ. ಎಲಿ ಹಿಂಗ ಪೂರಾ ನಿಚ್ಚಳ ಚಂದ ಬರ್ಬೇಕ್ರಿ. ಯಾವಾಗನು ಈ ತರ ಪಡಗಳು ಮ್ಯಾಲೆ ಏಳ ಇರ್ಬೇಕಿದು. ಇದು ಮಡಚ್ ಬೀಳ್ಬಾರ್ದು, ಮಡಚ್ ಬೀಳ್ಬಾರ್ದ್ರಿ.
ಮರ್ತು ಬೀಳಬಾರ್ದಲ್ಲ.
ಮಡಚ್ ಬಿದ್ದು ಹಿಂಗ್ ಜೊತ್ಕೊಂಡ್ ಬಿದ್ದು ಬಿಡ್ತಾವಲ್ಲ ಅವು ಬರಬರ ಅಂದ್ರೆ ಇಳುವರಿ ಚಂದ ಬರಂಗಿಲ್ಲ.
ಹಾಂ ಅಲ್ಲಿ ಬರೋಬರ ಕಡ ಇರ್ಬೇಕ್ರಿ.
ಕಡಿ ಇರ್ಬೇಕು ಎಲಿಗಳು ಯಾವಾಗನು. ಹಾ, ಗ್ರೋತ್ನಾಗ ಇರ್ತದ ನೋಡ್ರಿ. ಪಡ ಹೆಂಗ್ ಹೊಂಟದ, ಎಷ್ಟು ಬದಲಾವಣೆ ಅದ. ಬದಲಾವಣೆ ಮಾಡ್ಬೇಕು ಸರ್ ನಾವು.
ಇನ್ನೂ ಮಾಡಿದ್ರೆ ಆಗಲ್ಲ.
ಏನು ವ್ಯತ್ಯಾಸ ಇಲ್ಲ, ನಾವು ಹೋಗೋದ ಕರೆಕ್ಟ್ ಹೋಗ್ತಿರ್ತೀವಿ. ಸ್ವಲ್ಪ ಎಲ್ಲಿ ಏನ್ ಹಾಕ್ಬೇಕು ಸ್ವಲ್ಪ ಕೇಳಿ ಮಾಡಿ ಹಾಕಿದ್ರೆ ಉತ್ತಮ.
ಈಗ ಒಬ್ಬ ಜನಕ್ಕೆ ಅಂದ್ರೆ ಭಾಳ ಮಂದಿ ಮೋಸ ಮಾಡಿ ಹೋಗಿರ್ತಾರ್ರಿ.
ಅಲ್ಲಿ ಏನೋ ತೋರ್ಸ. ಹಾ
ಈ ಸತ್ ನೋಡ್ರಿ, ಈಗ ಈ ನಮ್ಮನ ಕಬ್ಬು ಬರ್ತಾರೆ ಸರ್, ಅಥವಾ ಒಳಗೆ ಇದೇ ಟೈಪ್ ಆಗ್ಯದ ಈಗ.
ಹಾ
ಪಿಂಡಿಗೆ.
ಪೇಂಟ್ ಚಂದ ಹೊಂಟದ.
ಹಾಂ ರೀ.
ಓಕೆ, ಸೊ ಆದಷ್ಟು ನಾವು ಹೇಳುವಂಥದ್ದು ಅಷ್ಟೇ ರೈತರಿಗೆ. ಸೊ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಸಾವಯವ ಸ್ವಲ್ಪ ಒಲವು ಕೊಡ್ರಿ. ನೀವು ಅಷ್ಟು ಮಂದಿ ರೈತರು ಮಾಡಬೇಡ್ರಿ. ಒಂದು ಊರಾಗ ಒಂದು 4-4 ಮಂದಿಲಿಂದ ಸಾವಯವ ಚಾಲು ಆಗಿದ್ದು ಒಂದು ಹಂತಕ್ಕೆ ಬರ್ತದೆ. ಸೊ ಯಾರೇ ಇರಲಿ ಸರ್, ನಿಮ್ಗೆ ಏನೇ ಡೌಟ್ ಇದ್ದವಪ್ಪ ಅಂದ್ರೆ ಯಾವಾಗಲೂ ನಮಗೆ ಫೋನ್ ಮಾಡಿರಿ. ಅಟ್ಲೀಸ್ಟ್ ಬಟ್ ನೀವು ಪ್ರಾಡಕ್ಟ್ ಬಳಸಲಿಲ್ಲ ಅಂದ್ರೂ ನಾವು ಹ್ಯಾಪಿ, ಬಟ್ ಮಾಡುವಂಥ ಥಿಯರಿ ಆದರೂ ಫಾಲೋಅಪ್ ಮಾಡಿರಿ. ನೀವು ಎಷ್ಟು ಫಾಲೋಅಪ್ ಮಾಡ್ತೀರಿ ಬೆಳೆಗಳು ಅಷ್ಟು ಒಳ್ಳೇದಾತವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನೆಲ್ಲ ಯಾರು ನೋಡಕತ್ತೀರಿ ಅವ್ರಿಗೆ ಹೇಳುವಂಥದ್ದು ಒಂದು, ಸಾವಯವ ಮಾಡ್ರಿ ಸರ್, ದಯಮಾಡಿ ಸಾವಯವ ಕೃಷಿ ಒಲವು ಕೊಡ್ರಿ. ಏನೇ ಡೌಟ್ ಇದ್ದು ನಮಗೆ ಫೋನ್ ಮಾಡಿರಿ, ನಾವು ಇರ್ತೀವಿ. Okay, thank you, thank you, thank you so much sir.